ಎಲ್ಲರಿಗೂ ನಮಸ್ಕಾರ, welcome back to Meghana Manoj Gowda YouTube channel. ಇವತ್ತು ಸಂಡೇ, ಇವತ್ತು salon ಗೆ ಹೋಗೋದು ಅಂತ ಅಂದ್ಕೊಂಡಿದ್ದೀನಿ. ನಾನು salon ಗೆ ಹೋಗ್ತೀನಿ ಅಂದಿದ್ದೆ, ಸ್ವೀಟಿ ನಾನು ಕೂಡ ಬರ್ತೀನಿ ಅಂದ್ಲು. ಸೊ ಹಂಗಾಗಿ ಅವಳನ್ನ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಇವತ್ತು ಹೋಗ್ತಿರುವಂಥ ಸಲೂನ್ ಬಂದು ಬಸವೇಶ್ವರ ನಗರದಲ್ಲಿರೋದು, ಎನ್ ಎಚ್ ಸ್ಕ್ವೇರ್ ಅಂದ್ಬಿಟ್ಟು. So last time last year ಫೆಬ್ರವರಿಲಿ ನಾನು ಹೋಗಿದ್ದು, ಮತ್ತು ಇವತ್ತೇ ಹೋಗ್ತಿರೋದು. ಕಾರಣ ಏನು ಅಂದರೆ ನಮ್ಮ ಕೊಲೀಗ್ ಹೇಮಂತ್ ಸರ್ ಇದ್ದಾರೆ, ಅವ್ರ ಮದುವೆ ಇದೆ ಶನಿವಾರ ಭಾನುವಾರ ಕೆ ಆರ್ ಪೇಟೆಲಿ. ಸೊ ಹಾಗಾಗಿ ನಾನು ಸ್ವಲ್ಪ hair cut, hair spa, hair wash, manicure, pedicure ಮತ್ತು ವ್ಯಾಕ್ಸಿಂಗ್ ಎಲ್ಲ ಮಾಡಿಸ್ಬೇಕಿತ್ತು. ಹಾಗಾಗಿ ಇವತ್ತು salon ಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತಿನ ದಿನ ಹೆಂಗಿರುತ್ತೆ ಏನು ಅಂತ ನೋಡಬೇಕು. ಈ ಥರ ಒಂದು ಪ್ಯಾಕೇಜಲ್ಲಿ ನಾನು ಯಾವತ್ತೂ ಹೋಗಿರಲಿಲ್ಲ salon ಗೆ. ಲಾಸ್ಟ್ ಟೈಮ್ ಹೋದಾಗ ಬರೀ ಹೇರ್ ಕಟ್ಟು, ಹೇರ್ ವಾಶು ಮತ್ತು ಹೇರ್ ಸ್ಪಾ ಮಾಡಿಸ್ಕೊಂಡ್ಬಂದಿದ್ದೆ ಅಷ್ಟೇ. ಸೊ ಫಸ್ಟ್ ಟೈಮ್ ಹೋಗ್ತಿರೋದು, ಬೆಳಗ್ಗೆಯಿಂದ ಸಂಜೆವರೆಗೂ salon ಲ್ಲೇ ಇರಬೇಕು ಇವತ್ತು. ಸೊ ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮ ಅಮ್ಮಂಗೆ ಏನಾದ್ರು ನಾಷ್ಟ ಮಾಡು ಅಂದರೆ ರೊಟ್ಟಿ ಮಾಡ್ತಿದ್ರು. ಸೊ ಹಾಗಾಗಿ ನಾನು ರೊಟ್ಟಿ ಬೇಡ ಅಂದ್ಬಿಟ್ಟು ಬೆಳಗ್ಗೆನೆ ಬೇಗ ಎದ್ದು ಮೆಂತ್ಯ ಪಲಾವ್ ಕೂಡ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಇವಾಗ ನಾಷ್ಟ ಮಾಡಿ ಬೇಗ ಹೊರಡಬೇಕು salon ಗೆ. ಟೆನ್ ಓ ಕ್ಲಾಕ್ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ. So yes, let's go.
Location reach ಆದ್ವಿ. ಆದರೆ ಏನು ಅಂದರೆ salon ಲ್ಲಿ ಯಾವುದೇ ರೀತಿಯಾದಂಥ ವೀಡಿಯೋ ತೊಗೊಳೋದಕ್ಕೆ ಬಿಡಲಿಲ್ಲ. ಹಂಗಾಗಿ ನಾನು ಯಾವುದೇ ವೀಡಿಯೋ ತೊಗೊಳ್ಳಿಲ್ಲ. ಹೇರ್ ಕಟ್ ಆಗಲಿ, ಮೆನಿಕ್ಯೂರು, ಪೆಡಿಕ್ಯೂರ್ ಯಾವುದೂ ತೊಗೊಳ್ಳಿಲ್ಲ.
ಸೊ ಫೈನಲಿ ಮನೆಗೆ ರೀಚ್ ಆದೆ. ಒಂದು ಮೂರುವರೆ ನಾಲ್ಕು ಗಂಟೆ ಹಂಗೇ ಮನೆಗೆ ಬಂದೆ. ಆದರೆ ಸ್ವಲ್ಪ ಜಾಸ್ತಿನೇ ಟಯರ್ಡ್ ಆಗಿತ್ತು, ಹಂಗಾಗಿ ಮಲಗಿಬಿಟ್ಟೆ. ಇವಾಗ ಸ್ವಲ್ಪ ಹೊತ್ತಲ್ಲೇ ಎದ್ದಿದ್ದು. ಸೊ ನೋಡ್ತಿದ್ದೀರಲ್ಲ, ಈ ರೀತಿ ಕಟ್ ಮಾಡಿಸ್ಕೊಂಡಿದ್ದೀನಿ. ಫೆದರ್ ಕಟ್ ಮಾಡಿಸ್ದೆ ನಾನು, ನನಗಿಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಿತ್ತು. ಸೊ ನೀವು ಕೂಡ ಹೆಂಗೆ ಕಾಣ್ತಿದೆ ಈ ಒಂದು ಫೆದರ್ ಕಟ್ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದ್ರ ಜೊತೆ ನಾನಿವತ್ತು ಪಾಸ್ತಾದಲ್ಲಿ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಫೈನಲ್ ಇಯರ್ ಡಿಗ್ರಿಯಲ್ಲಿರುವಾಗ ಒಂದು ಸರಿ ಟ್ರೈ ಮಾಡಿದೆ, ಅದಾದಮೇಲೆ ನಾನು ಮತ್ತೆ ಟ್ರೈಯೇ ಮಾಡಿಲ್ಲ. ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. So let's do it. ಮಿಂತ್ರಾಯಿಂದ ಕೆಲವೊಂದು ಪ್ರಾಡಕ್ಟ್ಸ್ ಆರ್ಡರ್ ಮಾಡಿದ್ದೆ, ಅದು ಕೂಡ ಇವತ್ತು ಬಂದಿದೆ. ಸೊ ನಾನು ಆರ್ಡರ್ ಮಾಡಿದಂಥದ್ದು ಈ ಒಂದು ರೋಸ್ಮೆರಿ ಎಸೆನ್ಷಿಯಲ್ ಆಯಿಲ್ ಅಂತ ತಲೆ ಕೂದಲಿಗೆ ಅಂದ್ಬಿಟ್ಟು ಇದು ಒಂದು ಆರ್ಡರ್ ಮಾಡ್ಕೊಂಡಿದ್ದೆ. ಇದ್ರ ಜೊತೆ ನಾನು ಈ ಒಂದು ಲವ್ ಬ್ಯೂಟಿ ಆ್ಯಂಡ್ ಪ್ಲ್ಯಾನೆಟ್ ಅಂತ ಈ ಶಾಂಪು ಕೂಡ ಆರ್ಡರ್ ಮಾಡ್ಕೊಂಡಿದ್ದೆ, ಅದು ಕೂಡ ಬಂದಿದೆ. ಸೊ ಅದ್ರ ಜೊತೆಗೆ ಈ ಒಂದು ಸಿರಮ್, ಫೇಸ್ ಸಿರಮ್ಮು the ಡರ್ಮಕೋ ಕಂಪ್ನಿಯವ್ರದ್ದು ಆರ್ಡರ್ ಮಾಡ್ಕೊಂಡಿದ್ದೆ, ಅದು ಕೂಡ ಬಂದಿದೆ. ಸೊ ನಾನು ಈ ಒಂದು ಪಾಸ್ತಾದು ಪಾಯಸ ಮಾಡೋದಕ್ಕೆ ಅಂದ್ಬಿಟ್ಟು ಈ ರೀತಿಯಾದಂಥ ಪಾಸ್ತಾ ತೊಗೊಂಡಿದ್ದೀನಿ. ಸೊ ಈ ರೀತಿಯಾದಂಥದ್ದು ಇದನ್ನು ನೀಟಾಗಿ ಒಂದು ಮೂರಿಂದ ನಾಲ್ಕು ಸರಿ ತೊಳೆದ್ಬಿಟ್ಟು ಈ ರೀತಿ ಈ ಪಾಸ್ತಾಗೆ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕೋದಕ್ಕೆ ಕಾರಣ ಏನು ಅಂದರೆ ಅದು ಒಂದಕ್ಕೊಂದು ಪಾಸ್ತಾ ಅಂಟಲ್ಲ, ಹಂಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀರು ಹಾಕ್ಕೊಂಡಿದ್ದೀನಿ ಈ ಒಂದು ಪಾಸ್ತಾಕ್ಕೆ. ನಾನು ಈ ಒಂದು ಪಾಸ್ತಾನ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಸ್ಟವ್ ಅಂಟಿಸಿ ಲೋ ಫ್ಲೇಮಲ್ಲಿ ನಾವು ಈ ಒಂದು ಪಾಸ್ತಾ ಬೇಯಿಸ್ಕೋಬೇಕಾಗುತ್ತೆ.
ಈ ಒಂದು ಪಾಸ್ತಾನ ಇಲ್ಲ ಅಂದರೂ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದರೂ ಲೋ ಫ್ಲೇಮಲ್ಲಿ ನಾವು ಕುದಿಸ್ಕೋಬೇಕಾಗುತ್ತೆ. ಒಂದ್ಸರಿ ಕುದಿ ಬಂದಮೇಲೆ ಅಷ್ಟೇ ನಾವು ಸ್ಟವ್ ಆಫ್ ಮಾಡಬೇಕು. ಅಲ್ಲಿವರೆಗೂ ನಾವು ಕುದಿಸ್ಕೋಬೇಕಾಗುತ್ತೆ ಲೋ ಫ್ಲೇಮಲ್ಲೇ. ಸೊ ಆ ಒಂದು ಪಾಸ್ತಾನ ಕುದಿಯೋದಕ್ಕೆ ಬಿಟ್ಟು ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ಇದು ಪಾಯಸ ಮಾಡೋದಕ್ಕೆ ಹಾಲು ಬೇಕಲ್ಲ, ಹಾಲು ಕೂಡ ಎತ್ತಿಟ್ಕೊಂಡಿದ್ದೀನಿ. ಸೊ ಇವಾಗ ನೋಡ್ತಿದ್ದೀರಲ್ಲ ನೀವೇನೆ, ಇವಾಗ ಚೆನ್ನಾಗಿ ಪಾಸ್ತಾ ಕುದೀತಾ ಇದೆ. ಸೊ ಈ ಟೈಮಲ್ಲೇ ನೀವು ಸ್ಟವ್ನ ಆಫ್ ಮಾಡಿಬಿಟ್ಟು ಈ ಒಂದು ನೀರೇನಿರುತ್ತಲ್ಲ ಆ ಒಂದು ನೀರನ್ನೆಲ್ಲ ಕಂಪ್ಲೀಟಾಗಿ ಸಪ್ರೇಟ್ ಮಾಡ್ಕೋಬೇಕು. ಪಾಸ್ತಾ ಸಪ್ರೇಟು ಮತ್ತು ನೀರು ಏನಿರುತ್ತಲ್ಲ ಅದೇನು ಬೇಕಿಲ್ಲ, ಚೆಲ್ಕೊಬೋದು. ಸೊ ಇವಾಗ ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ ಪಾಸ್ತಾನ. ಸೊ ಈ ರೀತಿ ಸಪ್ರೇಟ್ ಮಾಡ್ಕೊಂಡ್ಮೇಲೆ ಒಂದ್ಸರಿ ನಾವು ಇದಕ್ಕೆ ತಣ್ಣೀರು ಹಾಕೋಬೇಕಾಗುತ್ತೆ. ತಣ್ಣೀರು ಯಾಕೆ ಹಾಕೋಬೇಕು ಅಂದರೆ ಪಾಸ್ತಾ ಉದ್ದುದ್ರಾಗಿ ಬರುತ್ತೆ. ಆವಾಗ ಎಣ್ಣೆ ಹಾಕೊಳ್ಳೋದಲ್ಲದೆ ಈ ರೀತಿ ಬೇಯಿಸ್ಕೊಂಡು ನೀರು ಸಪ್ರೇಟ್ ಮಾಡಿಕೊಂಡು ಈ ಒಂದು ಪಾಸ್ತಾಗೆ ತಣ್ಣೀರು ಹಾಕ್ಕೊಂಡ್ರೆ ಒಂದು ಪಾಸ್ತಾ ಏನಿರುತ್ತಲ್ಲ ಇದೆಲ್ಲ ಉದ್ದುದ್ರಾಗುತ್ತೆ ಅಂತ. ಸೊ ಇವಾಗ ಪಾಯಸ ಮಾಡೋದಕ್ಕೆ ಅಂತ ನಾನು ಈ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ಟವ್ ಮೇಲೆ ಇಟ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಈಗ ಈ ಒಂದು ಬಾಣಲಿ ಕಾಯೋದಕ್ಕೆ ಅಂತ ಬಿಡ್ತೀನಿ. ಸೊ ಈ ಬಾಣಲಿ ಕಾಯ್ದ ಮೇಲೆ ನಾನಿವಾಗ ಇದೇ ಬಾಣಲಿಗೆ ತುಪ್ಪ ಹಾಕ್ಕೊತಾ ಇದ್ದೀನಿ. ಸೊ ತುಪ್ಪ ಹಾಕ್ಕೊಂಡ್ರೆ ಯಾವಾಗಲೂ ಅಷ್ಟೇ, ಯಾವುದೇ ಪಾಯಸ ಮಾಡುವಾಗ ಯಾವುದೇ ಸಿಹಿಯಾದ ಒಂದು ಅಡುಗೆ ಮಾಡ್ಕೊಳ್ಳುವಾಗ ನಾವು ತುಪ್ಪ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಂಗಾಗಿ ನಾನು ಜಾಸ್ತಿ ತುಪ್ಪನೇ ಯೂಸ್ ಮಾಡೋದು ಸಿಹಿ ಐಟಮ್ಸ್ ಏನಾದರೂ ಮಾಡುವಾಗ. ಸೊ ಇಷ್ಟು ತುಪ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಹೆಚ್ಚಿಗೆ ಏನು ಬೇಡ. ಇದರಲ್ಲಿ ನಾನು ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಈ ರೀತಿ ತುಪ್ಪ ಹಾಕ್ಕೊಂಡ್ಮೇಲೆ ಇದನ್ನು ಸ್ವಲ್ಪ ಕಾಯೋದಕ್ಕೆ ಬಿಡಬೇಕಾಗುತ್ತೆ. ಕಾಯ್ದ್ಮೇಲೆ ಅಷ್ಟೇ ನಾನು ಡ್ರೈ ಫ್ರೂಟ್ಸ್ ಏನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದು ಹಾಕ್ಕೊಳ್ಳೋದು. ಇವಾಗ ಈ ಒಂದು ತುಪ್ಪ ಕಾದಿದೆ. ಇವಾಗ ಇದೇ ತುಪ್ಪಕ್ಕೆ ಕಟ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಂಥ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾ ಎಲ್ಲ ಹಾಕ್ಬಿಟ್ಟು ಇದನ್ನು ಲೈಟ್ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಈ ರೀತಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಫ್ರೈ ಮಾಡ್ಕೋಬೇಡಿ, ಸೀದೋಗುತ್ತೆ, ಆಮೇಲೆ ಕಹಿ ಕಹಿಯಾಗಿ ಸಿಗುತ್ತೆ ಪಾಯಸ ತಿನ್ನುವಾಗ. ಹಂಗಾಗಿ ಮೀಡಿಯಮ್ ಲೈಟ್ ಗೋಲ್ಡನ್ ಕಲರ್ ಬಂದರೆ ಸಾಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ನೀಟಾಗಿ ಎಲ್ಲ ಒಂದ್ಸರಿ ಫ್ರೈ ಮಾಡಿಕೊಂಡು ಈ ಒಂದು ಡ್ರೈ ಫ್ರೂಟ್ಸ್ ಏನಿದೆ ಅಲ್ಲ, ಇದು ಲೈಟ್ ಗೋಲ್ಡನ್ ಕಲರ್ ಬಂದಮೇಲೆ ನಾನಿವಾಗ ಇದೇ ಒಂದು ಬಾಣಲಿಗೆ ಏನು ತೊಗೊಂಡಿನಲ್ಲ ಬಟ್ಲು, ಆ ಬಟ್ಲಲ್ಲಿ ಒಂದು ಅರ್ಧ ಬಟ್ಲಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ಬೆಲ್ಲ ಕೂಡ ಹಾಕ್ಕೋಬೋದು. ಸೊ ನಾನಿವತ್ತು ಸಕ್ಕರೆನೇ ಯೂಸ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಯಾರಿಗೆಲ್ಲ ಇಷ್ಟ ಇಲ್ವೋ ಅವರು ಬೆಲ್ಲನ ಕುಟ್ಟಿ ಹಾಕೋಬೋದು. ಸೊ ಅದೇ ಬಟ್ಲಲ್ಲಿ ಒಂದು ಅರ್ಧ ಬಟ್ಲಷ್ಟು ಬೆಲ್ಲ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ಈ ರೀತಿ ಒಂದ್ಸರಿ ಸಕ್ಕರೆ ಹಾಕ್ಕೊಂಡ್ಮೇಲೂ ಕೂಡ ನಾನು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊತೀನಿ. ಸೊ ನೀವು ಸಕ್ಕರೆ ಹಾಲು ಹಾಕೊಂಡ್ಬಿಟ್ಟು ಬೇಕಂದ್ರೂ ಸಕ್ಕರೆ ಹಾಕೋಬೋದು, ಅಥವಾ ಸಕ್ಕರೆ ಹಾಕ್ಕೊಂಡು ಹಾಲು ಹಾಕೋಬೋದು, ಹೆಂಗಾದ್ರೂ ಮಾಡ್ಕೋಬೋದು ನೀವು. ನಾನಿಲ್ಲಿ ಫಸ್ಟೇ ಸಕ್ಕರೆ ಹಾಕಿ ಒಂದು ನಿಮಿಷದವರೆಗೂ ನೀಟಾಗಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ನಾನು ಏನು ಹಾಲು ತೊಗೊಂಡಿದ್ದೆ ಅಲ್ವಾ, ಆ ಹಾಲನ್ನ ಕೂಡ ಹಾಕ್ಕೊಂಡಿದ್ದೀನಿ. ಸೊ ನಾನು ಅರ್ಧ ಲೀಟ್ರು ಹಾಲು ಪ್ಯಾಕೆಟಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಸೊ ನೀರೆಲ್ಲ ಏನೂ ಹಾಕ್ಕೊಂಡಿಲ್ಲ, ಗಟ್ಟಿ ಹಾಲೇ ಹಾಕ್ಕೊಂಡಿದ್ದೀನಿ. ಸೊ ನಿಮಗೆ ಬೇಕಂದರೆ ನೀವು ನೀರು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಗಟ್ಟಿಯಾಗೆ ಹಾಲು ಬೇಕು ಅನ್ನೋರು ಡೈರೆಕ್ಟು ಗಟ್ಟಿ ಹಾಲೇ ಹಾಕ್ಕೋಬೋದು. ಸೊ ಈ ರೀತಿ ಒಂದ್ಸರಿ ಹಾಲು ಹಾಕ್ಕೊಂಡ್ಮೇಲೆ ಕುದಿಯೋಕ್ಕೆ ಬಿಡಬೇಕಾಗುತ್ತೆ. ಕುದಿ ಬಂದಮೇಲೆ ಅಷ್ಟೇ ನೀವು
ಕೊಂಡಿರ್ತೀರಲ್ಲ ಪಾಸ್ತಾನ, ಆ ಪಾಸ್ತಾನ ಹಾಲೊಳಗೆ ಹಾಕೋಬೇಕಾಗುತ್ತೆ. ಹಾಲೊಳಗೆ ಹಾಕೊಂಡ್ಮೇಲೆ ನೀಟಾಗಿ ಒಂದ್ಸರಿ ನೀವು ಮಿಕ್ಸ್ ಮಾಡ್ಕೊಬೇಕು. ಸೊ ಹಾಲು ಕುದಿ ಬಂದಮೇಲೆ ಅಷ್ಟೇ ನೀವು ಬೇಯಿಸ್ಕೊಂಡಿರೋಂಥ ಪಾಸ್ತಾನ ಹಾಕ್ಕೋಬೇಕಾಗುತ್ತೆ, ಮುಂಚೆನೇ ಹಾಕ್ಕೋಬಾರ್ದು. ಈ ರೀತಿ ಬೇಯಿಸ್ಕೊಂಡಿರೋಂಥ ಪಾಸ್ತಾನ ಹಾಲಿಗೆ ಹಾಕ್ಕೊಂಡ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಒಂದು ಪಾಸ್ತಾ ಏನಿದೆ ಅಲ್ವಾ ಹಾಲಲ್ಲಿ ಕುದಿಯೋದಕ್ಕೆ ಬಿಡಬೇಕಾಗುತ್ತೆ. ಕುದ್ಮೇಲೆ ಅಷ್ಟೇ ನೀವು ಸ್ಟವ್ ಆಫ್ ಮಾಡಬೇಕು. ನೋಡಿ ಇವಾಗ ಏನು ನೋಡ್ತಿದ್ದೀರಲ್ಲ, ಈ ರೀತಿ ಕುದಿ ಬರಬೇಕು. ಈ ರೀತಿ ಕುದಿ ಬಂದಮೇಲೂ ಕೂಡ ಒಂದು ಎರಡು ಸರಿ ನೀಟಾಗಿ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಲೋ ಫ್ಲೇಮಲ್ಲೇ ಮತ್ತೆ ಕುದಿಯೋದಕ್ಕೆ ಬಿಡಿ. ಸೊ ಈ ರೀತಿ ಕುದಿ ಬಂದಮೇಲೆ ನೀವು ಸ್ಟವ್ನ ಆಫ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಕುದಿ ಬಂದಮೇಲೆ ಪಾಯಸ ಆಗಿದೆ ಅಂತ ನೀವೇ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ ಈ ಒಂದು ಪಾಯಸ ಅಂತ. ನೀವು ಕೂಡ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡ್ಬೋದು, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ.
ಸೊ ನೋಡಿದ್ರಲ್ಲ ಈ ಒಂದು ಪಾಸ್ತಾ ಪಾಯಸ ಹೆಂಗೆ ಬಂದಿತ್ತು ಅಂದ್ಬಿಟ್ಟು. ನೀವು ಕೂಡ ನಿಮ್ಮ ಮನೇಲಿ ಒಮ್ಮೆ ಟ್ರೈ ಮಾಡಿ ನಿಮಗೆ ಹೆಂಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಮೇಘನಾ ಮನೋಜ್ ಗೌಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಪ್ರತಿಯೊಂದು ವೀಡಿಯೋಗೂ ಲೈಕು ಶೇರು ಕಮೆಂಟ್ ಮಾಡಿ, ನನ್ನ ಪ್ರತಿಯೊಂದು ವೀಡಿಯೋನ ಕಂಪ್ಲೀಟಾಗಿ ವ್ಯೂ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you so much for watching my video.